ಹಾಂ.
ಬಂಧುಗಳೇ ನಮಸ್ಕಾರ. ನಾನು ತಿಪ್ಪೇಶು, ಬೆಂಗಳೂರು ಉತ್ತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, KRS Party. ಬಂಧುಗಳೇ, ನಾನು ಈಗ ಈ ವಿಷಯಕ್ಕೆ ಏನಕ್ಕೆ ಲೈವ್ ಬರ್ತೀನಿ, ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಅವ್ರನ್ನ ತೋರ್ಸಪ್ಪ. ಅವರು ಏ ಇಲ್ಲ ತೋರ್ಸು, ಅಲ್ಕೋಬೇಡ, ಅವ್ರ ಹತ್ರ ಹೋಗ್ಬೇಡ. ಅವರು ಡಬಲ್ ಸ್ಟಾರ್, ಅವ್ರ ಹೆಸರೇನಪ್ಪ?
ಶ್ರೀರಾಮುಲ.
ಶ್ರೀರಾಮ್. ಸಾರ್ವಜನಿಕರಿಗೆ ಗಾಡಿನ ಹಿಡಿದು ಈ ಸಂದಿಲ್ ಬಂದು ಅಮೌಂಟ್ ಕಲೆಕ್ಟ್ ಮಾಡ್ಕೊಳಕ್ಕಾಗುತ್ತೆ ಆ ಹುಡುಗರಿಗಿಬ್ರಿಗೆ. ನೀನು ಕೋರ್ಟ್ಗೆ ಹೋದ್ರೆ ನಾಲ್ಕು ಸಾವಿರ ಕಟ್ಟಬೇಕು, ಮೂರ್ ಸಾವಿರ ಕಟ್ಟಬೇಕು ಅಂತ ಹೇಳಿ ಎದುರಿಸೋಂಥದ್ದು ಗೊತ್ತೈತೆ. ಇವ್ರದೇ ಗಾಡಿ, ಇವ್ರದೇ ಗಾಡಿಗೆ ಇನ್ಸೂರೆನ್ಸ್ ಇಲ್ಲ ನೋಡಿ. ಬರಪ್ಪ, ತೋರ್ಸಪ್ಪ ಇದು. ಅದು ಪ್ರೂಫ್ ಇಲ್ಲ ಅಂತ ತೋರಿಸ್ತಾರೆ ನೋಡಿ.
ನೋಡಿ.
ಆಯ್ತಪ್ಪ?
ಹಾಂ.
ಹೇಳಿ. ಈಗ ನನಗೆ ನನಗೆ ಅನುಮಾನ ಇದೆ. ನಾನೊಬ್ಬ ಸಾರ್ವಜನಿಕನಾಗಿ, ಈ ದೇಶದ ಪ್ರಜೆಯಾಗಿ, ಈ ರಾಜ್ಯದ ಪ್ರಾಮಾಣಿಕ ನಾವು KRS ಪಕ್ಷದ ಪ್ರಜೆಯಾಗಿ ನಾನು ಕೇಳ್ತಾ ಇದ್ದೀನಿ, ನಿಮ್ಮ ಗಾಡಿಯಿಂದ ನೀವು ಇನ್ಸೂರೆನ್ಸ್ ತೋರಿಸಿ. ಅಕಸ್ಮಾತ್ ಕಟ್ಟಿದ್ರೆ ನೀವು ಇನ್ಸೂರೆನ್ಸ್ ತೋರಿಸಿ. ನಾನು ಕೇಳ್ತಾ ಇದ್ದೀನಿ, ನೀವು ಟ್ರಾಫಿಕ್ ಟ್ರಾಫಿಕ್ ಇಲಾಖೆಯಲ್ಲಿ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರೆ, ನೀವು ಸಾರ್ವಜನಿಕರಿಗೆ ಬುದ್ಧಿ ಹೇಳೋಂಥವ್ರು, ನೀವ್ಯಾಕೆ ಇನ್ಸೂರೆನ್ಸ್ ಕಟ್ಟಿಲ್ಲ ಗಾಡಿಗೆ? ನನ್ನ ಪ್ರಶ್ನೆ.
ಜೂನ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ನಾಲ್ಕನೇ ತಾರೀಕು ಕ್ಲೋಸ್ ಆಗಿದೆ.
ಎಕ್ಸ್ಪೈರ್ಡ್ ಆಗೈತೆ.
ಹೌದು.
ಹಾ, ಇದನ್ನ ಇವಾಗ ನನಗ್ ಬೇಡ, ಸಾರ್ವಜನಿಕರಿಗೆ ಈ ಗಾಡಿದು ಇನ್ಸೂರೆನ್ಸ್ ತೋರಿಸ್ಬೇಕು. ನಾನು ಸಾರ್ವಜನಿಕರಿಗೆ ಅಪ್ಲೋಡ್ ಮಾಡ್ತೀನಿ. ನೋಡಪ್ಪ, ಪೊಲೀಸ್ ಇಲಾಖೆಗೆ ಟ್ರಾಫಿಕ್ ಟ್ರಾಫಿಕ್ ಅಲ್ಲಿ ಬಹಳ ಪ್ರಾಮಾಣಿಕರು, ಸಾರ್ವಜನಿಕರಿಗೆಲ್ಲಾನ ಬುದ್ಧಿ ಹೇಳೋರು. ಇವ್ರ ಗಾಡಿಗೆ ಇನ್ಸೂರೆನ್ಸ್ ಇಲ್ಲ, ಇವ್ರ ಗಾಡಿಗೆ ಇನ್ಸೂರೆನ್ಸ್ ಇಲ್ಲ. ಇವ್ರಿಗೆ ಯಾರು ನಮ್ಗೆ ಇದಕ್ಕೆ ಯಾರು ಹೊಣೆ? ಒಬ್ಬ ಅಧಿಕಾರಿ, ನಾನು ಒಬ್ಬ ಸಾರ್ವಜನಿಕರಿಗೆ ಉಪದೇಶ ಮಾಡ್ತೀನಿ ಅಂದ್ರೆ ಆ ಸಾರ್ವಜನಿಕ ಅಧಿಕಾರಿ ತನ್ನ ಇಲಾಖೆಯ ಆ, ಕಾನೂನನ್ನ, ಇಲಾಖೆಯ ಏನು ಸುತ್ತೋಲೆಗಳಿದಾವೆ ಅವನ್ನೆಲ್ಲಾನು ಸಹ ಅವರು ದಯ ದಯವಿಟ್ಟು ಪಾಲಿಸಬೇಕು. ಈ traffic police commission sir commissioner ಅವರು, ಅನುಚೇತನ್ ರವರು, ಅನುಚೇತನ್ ಸರ್ ಅವರು ಹೇಳ್ತೀರಾ, ದಯವಿಟ್ಟು ನಿಮ್ಮ ಇವರು ವ್ಯಾಪಕದಲ್ಲೇನೆ ಡ್ಯೂಟಿ ಮಾಡ್ತಾವ್ರೆ, ಅವ್ರದ್ದು ವೈಲೇಷನ್ ಆಗಲ್ವಾ? ವೈಲೇಷನ್ ಆಗಲ್ವಾ? ಮತ್ತೆ ಸಾರ್ವಜನಿಕರನ್ನ ಹಿಡಿದು ಪೆನಾಲ್ಟಿನ ಹಾಕ್ತಾನೆ ಇವರು ಇನ್ನೂರು ರೂಪಾಯಿ ಗಾಡಿಗೆ ಇಸ್ಕೊಂಡು ಬಿಡ್ತಾ ಇರೋದು ಅಪರಾಧ ಅಲ್ವೇ? ಇದು ಇದು ನಿಮ್ಮ ಉಲ್ಲಂಘನೆ ಅಲ್ವಾ? ಇದು ಉಲ್ಲಂಘನೆ ಅಲ್ವಾ? ಆ? ಆಮೇಲೆ ನಿಮ್ಮ ಡಬಲ್ ಸ್ಟಾರ್ ಎಂತದಪ್ಪ ಹೆಸರು?
ಶ್ರೀರಾಮುಲ.
ಶ್ರೀರಾಮುಲ. ಶ್ರೀರಾಮುಲ ಗಾಡಿ ಅವರು ಬೈಕ್ ಇದೆ, ಆ ಬೈಕಿಗೆ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿ ಆರು ತಿಂಗಳಾಗಿದೆ. ಇದು ಕಾನೂನು ಉಲ್ಲಂಘನೆ ಅಲ್ವಾ? ನಿಮ್ಮ ಅಧಿಕಾರಿಗಳು ಮಾಡ್ತಾ ಇರೋ ಕಾನೂನು ಉಲ್ಲಂಘನೆ ಅಲ್ವಾ? ಸಾರ್ವಜನಿಕರು ಮಾಡಿದ್ರೆ ಮಾತ್ರ ಉಲ್ಲಂಘನೆನಾ?
ಗಿರಣ.
ದಯವಿಟ್ಟು ಈಗ ನಾವು ನನಗೆ ಈ ಗಾಡಿಗೆ ಇನ್ಸೂರೆನ್ಸ್ ಇಲ್ಲ ಅಂತ ನಾನು ಆನ್ಲೈನ್ ಅಲ್ಲಿ ಚೆಕ್ ಮಾಡ್ಕೊಂಡಿದ್ದೀನಿ, ನನಗೆ ಅನುಮಾನ ಇದೆ. ದಯವಿಟ್ಟು ಈಗ ಇದನ್ನ ಈ ಗಾಡಿಗೆ ಇನ್ಸೂರೆನ್ಸ್ ನ
ಅವ್ರ ಗಾಡಿಗೆ ಇನ್ಸೂರೆನ್ಸ್ ಇಲ್ಲ, ಪೊಲೀಸರ ಗಾಡಿಗೆ ಇನ್ಸೂರೆನ್ಸ್ ಇಲ್ಲ.
ಇವರು ಗಾಡಿಗೆ
ಎಲ್ಲಾರ್ಗು ಹಿಡಿದು ಫೈನ್ ಹಾಕ್ತಾರೆ, ಅವ್ರ ಗಾಡಿಗೆ ಇನ್ಸೂರೆನ್ಸ್ ಇಲ್ಲ.
ಇನ್ಸೂರೆನ್ಸ್ ಇಲ್ಲ. ದಯವಿಟ್ಟು ಈ ಮುಂದಿನ ಅಪ್ಡೇಟ್ ನ ಇರೋ ಮುಂದಿನ ಅಪ್ಡೇಟ್ ನೆಕ್ಸ್ಟ್ ತೋರಿಸ್ ತಿಳಿಸ್ತೀನಿ.
ಜೂನ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಕ್ಲೋಸ್ ಆಗಿದೆ.